ಬೈಕ್ಗೆ ಖಾಸಗಿ ಬಸ್ ಡಿಕ್ಕಿ, ಬೈಕ್ನಲ್ಲಿದ್ದ ಅತ್ತೆ, ಅಳಿಯ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ತಾಲೂಕಿನ ಅರಳಕುಪ್ಪೆ ಗ್ರಾಮದ ಶಿವಣ್ಣ, ಗಂಗಮ್ಮ ಮೃತ ದುರ್ದೈವಿಗಳಾಗಿದ್ದಾರೆ. ಶಿವಣ್ಣ ಗೌಡ ಮತ್ತು ಅತ್ತೆ ಗಂಗಮ್ಮ ಅವರ ಜೊತೆ ಬೈಕ್ನಲ್ಲಿ ಬೆಂಗಳೂರಿನ ಮಗನ ಮನೆಗೆ ತೆರಳುವ ವೇಳೆ ಜುಟ್ನಹಳ್ಳಿ ಗೇಟ್ನ ಹನುಮಂತಯ್ಯನ ಪಾಳ್ಯದ ಬಸ್ ನಿಲ್ದಾಣದ ಬಳಿ ಮಾಗಡಿಯಿಂದ ಹುಲಿದುರ್ಗದ ಕಡೆ ತೆರಳುತ್ತಿದ್ದ ಖಾಸಗಿ ಬಸ್ನ ಟೈರ್ ಸ್ಫೋಟಗೊಂಡು ದ್ವಿಚಕ್ರಕ್ಕೆ ಡಿಕ್ಕಿ ಹೊಡೆದ ರಭಸಕ್ಕೆ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಖಾಸಗಿ ಬಸ್ನಲ್ಲಿದ್ದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅಪಘಾತ ಸಂಭವಿಸುತ್ತಿದ್ದಂತೆ ಬಸ್ ಚಾಲಕ ಪರಾರಿಯಾಗಿದ್ದಾನೆ. ಘಟನೆ ತಿಳಿದ ಕೂಡಲೇ ಮಾಗಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಮಾಗಡಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಶವಗಾರಕ್ಕೆ ರವಾನಿಸಲಾಗಿದೆ. ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಿಲ್ಲ, ಇವತ್ತೇನು ಘಟನೆ ಸಂಭವಿಸಿದೆ, ಇದರಲ್ಲಿ ರಸ್ತೆ ಚೆನ್ನಾಗಿರೋದ್ರಿಂದ ವಾಹನ ಚಾಲಕರು ಭಾಳ ಅಜಾಗರೂಕತೆಯಿಂದ ಜೋರಾಗಿ ವಾಹನವನ್ನು ಚಲಾಯಿಸ್ತವ್ರೆ. ಆದ್ದರಿಂದ ರಸ್ತೆಯವರು ಏನು PWD ಏನು ಈ ಇಲಾಖೆಯವರು ಇದ್ದಾರೆ, ಇವರು ಸ್ವಲ್ಪ ಹಂಪ್ಸ್ಗಳನ್ನು ಹಳ್ಳಿಗಳ ಹತ್ರ ಹಾಕಬೇಕು. ಸ್ಪೀಡ್ ಅಂದರೆ ಸ್ಪೀಡ್ ಬ್ರೇಕರ್ ಅವರು ಕೆಲವು ಹಾಕಿಲ್ಲ ಇಲ್ಲೆಲ್ಲ. ಆದ್ರೂ ಸಹ ಖಾಸಗಿ ಬಸ್ಗಳಾಗ್ಬೋದು, ಪ್ರೈವೇಟ್ ಬಸ್ಗಳಾಗ್ಬೋದು, ಇಲ್ಲಿ ಊರು ಮಧ್ಯದಲ್ಲಿರೋದ್ರಿಂದ ರಸ್ತೆ ಭಾಳ ವೇಗವಾಗಿ ಹೋಗ್ತವೆ. ಆ ವೇಗವನ್ನು ಕಂಟ್ರೋಲ್ ಮಾಡೋ ರೀತಿಯಲ್ಲಿ ಈ ನಮ್ಮ ಲೋಕೋಪಯೋಗಿ ಇಲಾಖೆಯವರು ಏನಿದ್ದಾರೆ ರಸ್ತೆಯವರು, ಅವರು ಹಂಪ್ಸ್ಗಳನ್ನು ಹಾಕಿಸ್ಬೇಕು ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರಲ್ಲೂ ಸಹ ನಾವು ಮನವಿಯನ್ನು ಮಾಡ್ತೀವಿ. ಇಲ್ಲಿ ಸುಮಾರು ಆಗಿದೆ ರಸ್ತೆ ಆದಿಂದ ಈಚ್ಕೊಂಡು ಒಂದು 20 ಆಕ್ಸಿಡೆಂಟ್ ಆಗಿದೆ, 20 ಜನ ಸತ್ತಿದ್ದಾರೆ ಅಂತ ನಾನು ಈ ಮುಖಾಂತರ ಅವರಲ್ಲಿ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ಉಮೇಶ್ ಅಂದ್ಬಿಟ್ಟು.
ಹೇಳಿ ಅಣ್ಣ.
ನಾವು ಹನುಮಯ್ಯನವರು, ಇದೇ ಊರು ಗ್ರಾಮದವರು. ಇದೇ ರೋಡ್ನಲ್ಲಿ ಸುಮಾರು ಒಂದು 20 ಆಕ್ಸಿಡೆಂಟ್ಗಳಾಗಿದ್ದಾವೆ. ನಾವು KCP ಅವ್ರಿಗೆ ಹೇಳ್ದೋ ಗಮನಕ್ಕೆ ಯಾರೂ ಹಾಕ್ಕೊಂಡಿಲ್ಲ. ಈಗ MLA ಅವ್ರ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ನೋಡಿ, ಈಗ ನಾನು ಅಲ್ಲೇ ಪಕ್ಕನೇ ಇದ್ದೆ, ಜಸ್ಟು ನನ್ನ ಜಮೀನು ಪಕ್ಕದಲ್ಲೇ ಇದ್ದೆ. ಬಸ್ಸು ಅಲ್ಲಿ ಬಸ್ ಆಗಿದ್ದಕ್ಕೆ ಸುಮಾರು ಒಂದು 500 ಮೀಟ್ರ್ ಮುಂದೆ ಬಂದಿದ್ದಾನೆ. ಇಲ್ಲಿ ಬಂದು ಇಬ್ಬರು ಸ್ಪಾಟ್ ಆಗಿದ್ದಾರೆ. ನಾನೇ ಕಣ್ಣಾರ ನೋಡಿದ್ದು ಸಮಸ್ಯೆ ಇದು. ಇದಕ್ಕೆ ನಮಗೆ ಒಂದು ಬ್ರೇಕ್ ಹಂಪ್ಸು ಹಾಕಿಸಿ ನಮಗೆ ಇಲ್ಲಿ ಹೋಗ್ತಕ್ಕಂಥ ವೆಹಿಕಲ್ ಸ್ವಲ್ಪ ಕಂಟ್ರೋಲ್ ಆಗೋದಕ್ಕೆ ಒಂದು ಸ್ಪೀಡ್ ಬ್ರೇಕ್ ಹಾಕ್ಕೊಡಿ ಅಂತ ನಾನು ಮನವಿ ಮಾಡ್ತೇನೆ. ಇದೊಂದಾದರೆ ಒಂದು ಉಪಯೋಗ ಆಗುತ್ತೆ ಜನಸಾಮಾನ್ಯರಿಗೆ. ಇದೊಂದು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮತ್ತು ಹಾಗೂ ನಮ್ಮ MLA ಅವ್ರ ಮನೆ, MLA ಅವ್ರ ಹತ್ರ ಮನವಿ ಮಾಡ್ಕೊತೇನೆ.
ನಮಸ್ಕಾರ ಸ್ನೇಹಿತರೆ, ಇವತ್ತೇನೋ ಅಪಘಾತ ಸಂಭವಿಸಿದೆ. ಇದು ಒಂದು ಟೂ ವೀಲರ್ ಅಲಸ್ಪೆಲೆಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು. ಇವರು ಬಟ್ಟೆ ತೊಳಸ್ಕೊಳ್ಳೋಕ್ಕೋಸ್ಕರ ಮಕ್ಕಳು ಬೆಂಗಳೂರಲ್ಲಿ ಇದ್ರಂತೆ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇವರು ಬಟ್ಟೆ ಒಗಸ್ಕೊಬರಕ್ಕೆ ಹೋಗ್ಬೇಕಾದ್ರೆ ಈ ಅಪಘಾತ ಸಂಭವಿಸಿದೆ. ಏನಂದರೆ ಟೈರ್ ಬಸ್ಟಾಗಿ 500 ಮೀಟ್ರ್ ಮುಂದಕ್ಕೆ ಬಂದಿದೆ. ಏಕೆಂದರೆ ಇಲ್ಲಿ ರೋಡು ತುಂಬ ಸ್ಪೀಡಾಗಿ ಬರ್ತಾ ಇದ್ದಾರೆ ಬಸ್ಗಳು, ಇವಾಗ ತುಂಬ ಜಾಸ್ತಿ ವೇಗ ಇದೆ. ನಾವು ಒಂದು 10 ಸತಿ ಮನವಿ ಮಾಡಿದ್ದೀವಿ. ಏನೋ ರಸ್ತೆ PW ಅವ್ರಿಗೆಲ್ಲ ಮನವಿ ಮಾಡಿದ್ರು. ಯಾವುದೇ ಕಾರಣಕ್ಕೂ ಇಂಜಿನಿಯರ್ಗಳು AW engineer ಮನವಿ ಮಾಡಿದ್ರು, ಅವ್ರು ಸ್ಪಂದಿಸ್ತಿಲ್ಲ. ಮತ್ತು ಇವರು ಸುಪ್ರೀತಾ ಮೇಡಮ್ ಅಂತ ಇವಾಗ ಇಂಜಿನಿಯರ್ ಇದ್ದಾರೆ, ಅವ್ರಿಗೂ ಕೂಡ ನಾವು ಮನವಿ ಮಾಡಿದ್ದೀನಿ. ಸುಪ್ರೀತಾ ಮೇಡಮ್ ಅವ್ರಿಗೂ ಕೂಡ ಮನವಿ ಮಾಡಿದ್ದೀನಿ. KR ಪೇಟೆ ಹೆಡ್ ಆಫೀಸ್ಗೂ ಲೆಟರ್ ಕೊಟ್ಟಿದ್ದೀನಿ. ಅಲ್ಲಿಂದ ಎಲ್ಲೂ ಕೊಟ್ಟರು ನಾವು ಮನವಿ ಮಾಡಿದ್ರು ಇಲ್ಲಿ ಅಪಘಾತ ಯಾರ ಕೈಯಿಂದನೂ ತಡೆಯೋಕ್ಕಾಗ್ತಿಲ್ಲ. ಶಾಸಕರು ಗಮನಕ್ಕೆ ಬಂದೈತೋ ಬಂದಿಲ್ಲೋ ಗೊತ್ತಿಲ್ಲ. ಶಾಸಕರದಲ್ಲಿ ಈ ಸತಿ ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ದಯವಿಟ್ಟು ಇಲ್ಲಿ ಒಂದು ಸ್ಕೂಲು ಕೂಡ ಇದೆ, ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಆ ಸ್ಕೂಲ್ ಇರೋದ್ರಿಂದ ಸ್ಕೂಲ್ ಅಲ್ಲೊಂದು ಎರಡು ಸ್ಪಾಟ್ ಆಯಿತು. ಅಲ್ಲೂ ಸ್ಪೀಡ್ ಬ್ರೇಕರ್ ಕೊಡ್ತೀವಿ ಅಂತ ಅವತ್ತು ಮನವಿ ಮಾಡಿದ್ರು, ಅಲ್ಲೂ ಕೂಡ ಸ್ಪೀಡ್ ಬ್ರೇಕರ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇಲ್ಲಿ ಎರಡು ಕಡೆ ಡೌನ್ ಇರೋದ್ರಿಂದ ಇಲ್ಲಿ ಸ್ಪೀಡ್ ಬ್ರೇಕರ್ ಕೊಡಲೇಬೇಕು, ಅಪಘಾತ ಕಡಿಮೆ ಮಾಡಬೇಕು. ಈ ರೋಡ್ ಆದ್ಮೇಲೆ ಒಂದು 25 ಅಪಘಾತ ಆಗಿದೆ. ಇದು ನಾಲ್ಕನೇ ಸ್ಪಾಟ್ ಇಲ್ಲಿ ಆಗಿರೋದು ಈ ಗ್ರಾಮದಲ್ಲಿ, ಹನುಮಂತಯ್ಯನಪಾಳ್ಯ ಗ್ರಾಮದಲ್ಲಿ. ನಾವೇನೇ ಹೇಳಿದ್ರು ಬಸ್ನವ್ರು ಅವ್ರ ಟೈಮಿಂಗ್ಸ್ ಇರ್ತದೆ ಅಂದ್ಬಿಟ್ಟು ಸ್ಪೀಡಾಗಿ ಬರ್ತಾರೆ. ನಾವೇನು ಹೇಳಿದ್ರೆ ಕೇಳಲ್ಲ. ಮತ್ತೆ ನೈಟ್ ಹೊತ್ತು ವೀಲಿಂಗ್ ಮಾಡ್ತಾ ಇರ್ತಾರೆ. ವೀಲಿಂಗ್ ಮಾಡ್ಬೇಕಾದ್ರೆ ನಾವು ಒಂದು 112ಗೆ ಎರಡು ಸತಿ ಕಂಪ್ಲೇಂಟ್ ಮಾಡಿದ್ದೀನಿ. ಬಟ್ ಅವ್ರು ಬರೋ ಅಷ್ಟೊತ್ತಿಗೆ ವೀಲಿಂಗ್ ಮಾಡೋರು ಹೊಂಟಾಗಿರ್ತಾರೆ.
1 ಗಂಟೆ ರಾತ್ರಿಗೆ ಬರ್ತಾರೆ.
ರಾತ್ರಿ 7 ಗಂಟೆಯಿಂದ 1 ಗಂಟೆ ತನಕ ವೀಲಿಂಗ್ ಜಾಸ್ತಿ ಆಗಿದೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಬೀಟ್ ಕೊಡಬೇಕು ಅಂತ ಕೇಳ್ಕೊತೀವಿ ನಮ್ಮ ಪೊಲೀಸ್ ಇಲಾಖೆಯಿಂದ.
ಶಾಸಕರು ಇಲ್ಲಿ ಮಾತ್ರ ಬರ್ತಾ ಇಲ್ಲ, ಬೇರೆ ರೋಡೆಲ್ಲ ನೋಡಕ್ ಹೋಯ್ತಾರೆ.
ನನ್ನ ಹೆಸರು ವಿಜಯ್ ಕುಮಾರ್.
ಹೇಳು ಅದನ್ನು.
ಹನುಮಂತಯ್ಯನಪಾಳ್ಯ ಗ್ರಾಮ ಇದು. ದಯವಿಟ್ಟು ಶಾಸಕರು ಬಂದು ಒಂದ್ಸತಿ ಪರಿಶೀಲನೆ ಮಾಡಿ ಇಲ್ಲಿ ಸ್ಪೀಡ್ ಬ್ರೇಕರ್ ಕೊಡಲೇಬೇಕು.
ಬೇರೆ ರಸ್ತೆ ನೋಡಕ್ ಹೋಗ್ತಾರೆ, ಇಲ್ಲಿ ಬರ್ತಾ ಇಲ್ಲ ಅವರು.
ಇಲ್ಲಿ ಒಂದು 15 ದಿನದಲ್ಲಿ ಇದನ್ನ ಅವರು KWಗೆ ಯಾರು ಇದ್ದಾರೆ ರಸ್ತೆ ಇದಕ್ಕೋಸ್ಕರ ಅವ್ರಿಗೆ ಕೆಶಿಪ್ ಅವ್ರಿಗೆ 15 ದಿನದಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.